ರಾಜ್ಯದ ಬಲಿಜಿಗ ಜನಾಂಗದ ಎಲ್ಲ ನನ್ನ ಸಹೋದರರು ಸಹೋದರಿಯವರಿಗೆ ನಾನು ಎಲ್ ಆರ್ ಶಿವರಾಮೇಗೌಡನಾದ ನಾನು ಒಂದು ಸ್ಪಷ್ಟೀಕರಣ ಕೊಡಬೇಕು ಆನೇಕಲ್ ತಿಮ್ಮಯ್ಯ ಟ್ರಸ್ಟಿನ ಬಗ್ಗೆ ಅಂತ ಹೇಳಿ ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ ಏನಪ್ಪ ಅಂತ ಹೇಳಿದರೆ ಎರಡು ಸಾವಿರದ ಹದಿನೇಳರಲ್ಲಿ ಅಂದಿನ ಟ್ರಸ್ಟಿನ ಅಧ್ಯಕ್ಷರಾಗಿದ್ದಂಥ ಆನೇಕಲ್ ತಿಮ್ಮಯ್ಯ ಟ್ರಸ್ಟಿನ ಅಧ್ಯಕ್ಷರಾಗಿದ್ದಂಥ ಶ್ರೀನಿವಾಸ ಮೂರ್ತಿಯವರು ಮತ್ತು ಲಕ್ಷ್ಮಯ್ಯನವರು ನನಗೆ ಬೇರೆ ಯಾವುದೋ ಒಂದು ಸಂದರ್ಭದಲ್ಲಿ ಸಿಕ್ಕಿದಾಗ ನಮ್ಮದು ಒಂದು ದೊಡ್ಡ ಬಿಲ್ಡಿಂಗ್ ಇದೆ ನಮ್ಮ ಬಿಲ್ಡಿಂಗ್ನಲ್ಲಿ ನೀವು ಇಷ್ಟೊಂದು ಒಳ್ಳೊಳ್ಳೆ ಶಾಲೆಗಳು ಮಾಡಿದ್ದೀರಿ ನಮ್ಮ ಬಿಲ್ಡಿಂಗ್ನಲ್ಲೂ ಒಂದು ಶಾಲೆ ಮಾಡ್ಬೋದು ನೀವು ಬಂದು ನೋಡಿ ನಮ್ಮ ಬಾಡಿಗೆ ಕೊಡೋಕ್ಕೆ ನಾವು ರೆಡಿ ಇದ್ದೀವಿ ನಮ್ಮದು ಸಹಿತ ಬ್ಯಾಂಕ್ನಲ್ಲಿ ಏನೇನೋ ತೊಂದರೆಗಳಿದ್ದಾವೆ ಸರಿಪಡಿಸ್ಬೇಕು ಅಂತ ಹೇಳಿ ಕೇಳಿಕೊಂಡ್ರು ನಾನು ಹೋಗಿ ಪ್ರಪ್ರಥಮವಾಗಿ ಆ ಜಾಗವನ್ನು ಬಿಲ್ಡಿಂಗನ್ನು ನೋಡ್ಕೊಂಡು ಬಂದೆ ನಾನು ಹೇಳಿದೆ ಅದು ಸುಸಜ್ಜಿತವಾಗಿಯೇ ಇಲ್ಲ ಆ ಬಿಲ್ಡಿಂಗು ನಾವು ಇಲ್ಲಿ ಇಷ್ಟೊಂದು ಬಂಡವಾಳ ಹಾಕಿ ಮಾಡೋಕ್ಕೆ ನನ್ನ ಕೈ ಶಕ್ತಿ ಕಡಿಮೆ ಆಗ್ತದೆ ನಾನು ಮಾಡೋಕ್ಕಾಗೋದಿಲ್ಲ ಅಂಥೇಳಿ ಸ್ಪಷ್ಟೀಕರಣ ಕೊಟ್ಟೆ ಇಲ್ಲ ನನಗೂ ಸಹಿತ ಅದು ಹರಾಜಿಗೆ ಬಂದುಬಿಟ್ಟಿದೆ ಬಿಲ್ಡಿಂಗು ನಾವು ಅಪೆಕ್ಸ್ ಬ್ಯಾಂಕಿಗೆ ದುಡ್ಡು ಕಟ್ಟಬೇಕು ಆದ್ದರಿಂದ ನೀವು ಎಲ್ಲ ಕಡೆಯೂ ಶಾಲೆ ಮಾಡ್ತಿರಲಿಲ್ಲ ಹಂಗೆ ಮಾಡಿಕೊಳ್ಳಿ ಅಂತೇಳಿ ನನ್ನನ್ನು ಅವರ ಟ್ರಸ್ಟ್ಗೆ ಆಹ್ವಾನ ಮಾಡಿದರು ಟ್ರಸ್ಟ್ ಮೀಟಿಂಗಿಗೆ ಆಹ್ವಾನ ಮಾಡಿ ನನಗೆ ನಾನು ಹದಿನೈದು ರೂಪಾಯಿ ಮೇಲೆ ಬೇಕಾಗಿಲ್ಲ ಒಂದು ಅಡಿ ಸ್ಕ್ವೇರ್ ಫೀಟ್ ಅಂತೇಳಿ ಬಲವಂತ ಮಾಡಿದೆ ಆದರೂ ಸಹಿತ ಅವತ್ತು ಮೀಟಿಂಗ್ನಲ್ಲಿ ಅವ್ರು ಹದಿನೈದು ರೂಪಾಯಿಗೆ ಆಗೋದೇ ಇಲ್ಲ ಅಂಥೇಳಿ ಎರಡನೇ ಮೀಟಿಂಗ್ ಮಾಡಿ ಚರ್ಚೆ ಮಾಡಿ ಎರಡನೇ ಮೀಟಿಂಗಿಗೂ ನನಗೆ ನೋಟಿಸ್ ಕೊಟ್ಟು ಕರೆಸಿದ್ದಾರೆ ಕರೆಸಿ ನನಗೆ ಎರಡನೇ ಮೀಟಿಂಗ್ನಲ್ಲಿ ಇಪ್ಪತ್ತೆರಡು ರೂಪಾಯಿ ಒಂದು ಅಡಿಗೆ ಮಾತಾಡಿ ಎಂಬತ್ತ್ನಾಲ್ಕು ಸಾವಿರ ಅಡಿ ನಾನು ನನಗೆ ನೀವು ಬಾಡಿಗೆ ಕೊಟ್ಕೊಂಡು ಹೋಗಬೇಕು ಅಂತೇಳಿ ಕರಾರು ಮಾಡಿ ಎರಡು ಕೋಟಿ ರೂಪಾಯಿಗಳನ್ನು ಅಂದು ಪಾಪ ಶ್ರೀನಿವಾಸ ಮೂರ್ತಿಯವರು ನಮ್ಮ ಹತ್ರ ಒಂದು ಕಾಪಿ ಕುಡ್ದಿಲ್ಲ ಲಕ್ಷ್ಮ ಶ್ರೀನಿವಾಸ ಮೂರ್ತಿ ಅವತ್ತಿನ ಸದಸ್ಯರುಗಳು ಟ್ರಸ್ಟಿನ ಹಿತದೃಷ್ಟಿಯಿಂದ ಅನೇಕಲ್ ತಿಮ್ಮಯ್ಯ ಹಿತದೃಷ್ಟಿ ಟ್ರಸ್ಟಿನ ಹಿತದೃಷ್ಟಿಯಿಂದ ಆಕ್ಷನ್ನಿಗೆ ಬಂದಿದ್ದ ಬಿಲ್ಡಿಂಗು ಅನ್ನೋ ಒಂದೇ ಕಾರಣಕ್ಕೆ ನನಗೆ ಬಲವಂತ ಮಾಡಿ ನನ್ನಿಂದ ಎರಡು ಕೋಟಿ ರೂಪಾಯಿ ದುಡ್ಡನ್ನು ಆರ್ ಟಿ ಜಿ ಎಸ್ ಮೂಲಕ ಆನೇಕಲ್ ತಿಮ್ಮಯ್ಯ ಟ್ರಸ್ಟ್ಗೆ ತೆಗೆದುಕೊಂಡೋಗಿ ಅಪೆಕ್ಸ್ ಬ್ಯಾಂಕಿಗೆ ಕಟ್ಟಿ ಅವತ್ತು ಆಕ್ಷನ್ ಆಗ್ತಿದ್ದನ್ನು ತಡ ಮಾಡಿಸಿದ್ರು ಅದಾದ ಮೇಲೆ ನನಗೆ ಎಲ್ಲರೂ ಕುಳಿತು ಮೂವತ್ತು ವರ್ಷಗಳ ಕಾಲ ಈ ಬಿಲ್ಡಿಂಗ್ನಲ್ಲಿ ನೀವು ಶಾಲೆ ನಡೆಸೋದಕ್ಕೆ ಅನುಮತಿ ಕೊಟ್ಟಿದ್ದೀವಿ ಅಂತೇಳಿ ಕೆಲವು ಕರಾರ್ಗಳನ್ನ ಹಾಕಿ ನನಗೆ ರಿಜಿಸ್ಟರ್ ಮಾಡಿಕೊಡ್ತೀನಿ ಚಾಮರಾಜಪೇಟೆಯ ಸಬ್ರಿಜಿಸ್ಟಾರ್ ಆಫೀಸ್ನಲ್ಲಿ ಯಾರು ಬೇಕಾದರೂ ಹೋಗಿ ನೋಡ್ಬೋದು ಇಂಥ ಸಂದರ್ಭದಲ್ಲಿ ನಾನು ಅವರಿಗೆ ಒಂದು ವರ್ಷಗಳ ಕಾಲ ಅವರು ನಮ್ಮ ಒಡನಾಟ ತುಂಬ ಚೆನ್ನಾಗಿತ್ತು ಒಂದು ವರ್ಷ ಆದಮೇಲೆ ನಾನೊಂದು ಎರಡು ತಿಂಗಳು ಊರಿನಲ್ಲಿರಲಿಲ್ಲ ಎಲ್ಲೋ ಹೊರಗಡೆ ಹೋಗಿದ್ದು ಹೊರಗಡೆ ದೇಶದಲ್ಲಿದ್ದೆ ಅಲ್ಲಿಂದ ಭದ್ರವತೆಗೆ ಚುನಾವಣೆ ಆಗಿತ್ತು ಚುನಾವಣೆ ಆದಮೇಲೆ ನಾನೇ ಹೋಗಿ ಟ್ರಸ್ಟ್ನವ್ರನ್ನ ಇದ್ದಾರೆ ಚುನಾವಣೆ ಆಗಿದೆ ಅಂತ ಗೊತ್ತಾಗಿದೆ ಗೌರವ ಸಲ್ಲಿಸ್ಬೇಕು ಅಂತೇಳಿ ನಾನೇ ಹೋಗಿ ಮಾತಾಡಿದಂಥ ಸಂದರ್ಭದಲ್ಲಿ ಕೆಲವು ಮುಖಂಡರುಗಳು ಮುಂಚೂಣಿಲಿರ್ತಕ್ಕಂಥ ಇವತ್ತು ಏನು ಹೋರಾಟ ಮಾಡಲಿಕ್ಕೆ ಮುಂಚೂಣಿಲಿದ್ದಾರೆ ಆ ಕೆಲವು ಮುಖಂಡರುಗಳು ನನಗೆ ನೀವು ಬಿಲ್ಡಿಂಗ್ ತೊಗೊಂಡಿದ್ದೀರಿ ನಾವಲ್ಲಿ ಮುಂದೆ ದೇವಸ್ಥಾನ ಅಲ್ಲೆಲ್ಲ ನೀವು ಸ್ಕೂಲ್ ನಡೆಸೋಕ್ಕಾಗೋದಿಲ್ಲ ನಿಮ್ಮ ಮಕ್ಕಳು ಯೂಸ್ ಮಾಡೋಕ್ಕಾಗೋದಿಲ್ಲ ಈ ಕಡೆ ನಾವು ಬಾ ಬಸ್ ಪಾರ್ಕ್ ಕೊಡೋಕ್ಕಾಗೋದಿಲ್ಲ ಎಲ್ಲ ನನಗೆ ಕೆಲವು ನಿಬಂಧನೆಗಳಾಕಿ ನಾನು ನೀವು ಬಾಡಿಗೆ ತೊಗೋಬೇಕಾಗ್ತದೆ ಬಾಡಿಗೆ ಕೊಡಬೇಕು ಅಂತ ಅಂದರೆ ನಾನು ನೀವು ನನಗೆ ಫ್ರೀಯಾಗಿ ಲಂಗ್ ಸ್ಪೇಸ್ ಎಲ್ಲ ಬಿಟ್ಟು ನನಗೆ ಜಾಗ ಕೊಡಬೇಕು ಇಲ್ಲವ್ರ ಸ್ಕೂಲ್ ಎರಡೂವರೆ ಕೋಟಿ ರೂಪಾಯಿ ಬರ್ತದೆ ಒಂದು ವರ್ಷಕ್ಕೆ ಬಾಡಿಗೆ ಎರಡೂವರೆ ಕೋಟಿ ರೂಪಾಯಿ ನಾನು ಸುಮ್ಮನೆ ಕೊಡೋಕ್ಕಾಗ್ತಿಲ್ಲ ಹದಿನೈದು ವರ್ಷಗಳ ಕಾಲ ಆ ಬಿಲ್ಡಿಂಗ್ ಖಾಲಿ ಬಿದ್ದಿದ್ದನ್ನು ಇಡೀ ಜನ ನೋಡಿದ್ದಾರೆ ಒಂದು ಅಲ್ಲಿ ನಾಯಿಗಳು ಮನೆ ಕೊಳ್ತಿದ್ದು ಅಂಥ ಜಾಗನ ಇವತ್ತು ಮಕ್ಕಳು ವಿದ್ಯಾಭ್ಯಾಸ ಮಾಡೋಕ್ಕೆ ಭಾಳ ಸುಸಜ್ಜಿತವಾಗಿ ಇಪ್ಪತ್ತು ಕೋಟಿ ಮೇಲೆ ಖರ್ಚು ಮಾಡಿ ನಾನು ಸ್ಕೂಲ್ ಮಾಡಿದ ಮೇಲೆ ನೀವು ಬಾಡಿಗೆ ಇಸ್ಕೋಬೇಕೆ ಅದು ಬಿಟ್ಬಿಟ್ಟು ನನಗೆ ಇದೇ ಕಮಿಟಿಲಿರ್ತಕ್ಕಂಥವ್ರು ಶಿವರಾಮೇಗೌಡರು ಅನಾಥರೈಸ್ ಆಗಿ ಈ ಬಿಲ್ಡಿಂಗ್ ಒಳಗೆ ಅಂತ ಅಂತೇಳಿ ನನ್ನ ಮೇಲೆ ಕೇಸ್ ಹಾಕಿ ಇಪ್ಪತ್ತೆಂಟು ಕೋಟಿ ರೂಪಾಯಿ ಶಿವರಾಮೇಗೌಡ ಕಟ್ಟಿ ಕೊಡಬೇಕು ಅಂತೇಳಿ ನನ್ನ ಮೇಲೆ ಕೇಸ್ ಹಾಕಿರ್ತಕ್ಕಂಥವ್ರು ಇದೇ ಆನೆಕಲ್ ತಿಮ್ಮಯ್ಯ ಟ್ರಸ್ಟಿನ ಒಂದು ಗುಂಪಿನವರು ಅವತ್ತಿಂದ ಇವತ್ತುವರೆಗೂ ಹೇಳ್ತಾ ಇದ್ದೀನಿ ನಾನು ಬಾಡಿಗೆ ಕೂಡ ರೆಡಿ ಇದ್ದೀನಿ ನಾನು ಬಾಡಿಗೆಗೆ ಬಂದಿರತಕ್ಕಂಥದ್ದು ನನ್ನ ಮೇಲೆ ಶಿವರಾಮೇಗೌಡರು ಆಸ್ತಿ ಹೊಡಿಯೋಕ್ಕೆ ಬಂದವ್ರೆ ಶಿವರಾಮೇಗೌಡರು ಬಿಲ್ಡಿಂಗ್ ಹುಡ್ಕೊಂಡ್ಬಿಡ್ತಾರೆ ಇವೆಲ್ಲ ನನಗೆ ಯಾವುದೂ ಬೇಕಾಗಿಲ್ಲ ನನಗೆ ಆನೆಕಲ್ ತಿಮ್ಮಯ್ಯ ಟ್ರಸ್ಟಿನ ಬಗ್ಗೆ ಗೌರವ ಇದೆ ಆ ಜನಾಂಗದ ಬಗ್ಗೆ ಗೌರವ ಇದೆ ಅಲ್ಲಿ ಬಡ ಮಕ್ಕಳ ಬಗ್ಗೆ ಗೌರವ ಇದೆ ಯಾಕೆಂದರೆ ಭಾಳ ಜನ ಇಲ್ಲಿಂದ ಓದ್ದಂಥವ್ರು ಶ್ರೀನಿವಾಸ ಮೂರ್ತಿ ಅಂಥವ್ರು ಮತ್ತು ಕಪ್ ಅಲ್ಲೇ ಆನೆಕಲ್ ತಿಮ್ಮಯ್ಯ ಟ್ರಸ್ಟ್ಗೆ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಕುಪ ಕುಚಣ ಶ್ರೀನಿವಾಸರವರು ಇವರೆಲ್ಲ ಅಲ್ಲಿಂದ ಓದ್ದಂಥವ್ರು ಅಂತೇಳಿ ಕೇಳ್ಪಟ್ಟಿದ್ದೀನಿ ಭಾಳ ಒಳ್ಳೊಳ್ಳೆ ವಿದ್ಯಾವಂತರಾಗಿದ್ದಾರೆ ಅದಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳಿಬಿಟ್ಟು ನಾನು ಈ ಒಂದು ದೃಷ್ಟಿಯಿಂದ ಸ್ಕೂಲ್ ನಡೆಸೋದಕ್ಕೆ ಇಪ್ಪತ್ತು ಕೋಟಿ ರೂಪಾಯಿ ನಾನು ಖರ್ಚು ಮಾಡಿ ಎರಡು ಕೋಟಿ ರೂಪಾಯಿ ಅಡ್ವಾನ್ಸ್ ಕೊಟ್ಟು ಸ್ಕೂಲ್ ಚೆನ್ನಾಗಿ ನಡೆಯುವಾಗ ಈಗೇನೆ ನನ್ನ ಮೇಲೆ ಎರಡು ವರ್ಷದ ಮುಂಚೆ ಮೂರು ವರ್ಷದ ಮುಂಚೆ ಒಂದು ದೊಡ್ಡ ಸಭೆ ಮಾಡಿ ಆ ಸಭೆ ಮಾಡೋಕ್ಕೆ ನಂತರ ಜಾಗ ಇಸ್ಕೊಂಡು ಜಾಗ ಬಿಟ್ಕೊಡಿ ಅಂತೇಳಿ ರಿಕ್ವೆಸ್ಟ್ ಮಾಡಿ ಜಾಗ ತಗೊಂಡು ಅದ್ರ ಮೇಲೆ ಕ ಬಂದು ಕಲ್ಸು ಹೋದ್ರು ನೀವು ಗಾಡಿ ವಿಲ್ಸ್ಕೋಕೂಡ್ದು ಅಂತ ಇವತ್ತೂ ಕಲ್ಸುರ್ದು ನಮ್ಮ ಗಾಡಿಗಳೆಲ್ಲ ರೋಡಲ್ಲಿ ನಿಂತ್ಕೊತವೆ ನಮಗೆ ಕೊಡಬಾರ್ದು ತೊಂದರೆ ಇದ್ದಾರೆ ನಾನು ಇವತ್ತು ನಾನು ಈ ಆನೆಕಲ್ ತಿಮ್ಮಯ್ಯ ಟ್ರಸ್ಟಿನ ಎಲ್ಲ ಮುಖಂಡರುಗಳಿಗೆ ವಿನಂತಿ ಮಾಡ್ತೀನಿ ಈ ಈ ಒಂದು ನಮ್ಮ ನ್ಯೂ ಚಾನಲ್ ಮೂಲಕ ನಾನು ನಡೆಸ್ತಾ ಇರ್ತಕ್ಕಂಥ ಸ್ಕೂಲು ನನಗೆ ನೀವು ರಿಜಿಸ್ಟ್ರ್ ಮಾಡಿ ಅಲ್ಲಿ ಕಾನೂನು ಪ್ರಕಾರ ನನಗೆ ನಿಮ್ಗೆ ನನಗೆ ಗೊತ್ತಿಲ್ಲ ಕಾನೂನು ಪ್ರಕಾರ ಮಾಡಲಿಕ್ಕೆ ಕೋರ್ಟಲ್ಲಿ ನ್ಯಾಯಾಲಯದಲ್ಲಿದೆ ನ್ಯಾಯಾಲಯ ಏನು ತೀರ್ಪು ಕೊಡ್ತದೋ ಅದಕ್ಕೆ ನಾನು ತಲೆಬಾಗಕ್ಕೆ ಕಡೀತೀನಿ ಆದರೆ ನೀವು ನನಗೆ ಕೂತು ಮಾತುಕತೆ ಆ ಬಗೆಹರಿಸ್ಕೋಬೇಕು ಅಂದರೆ ನಾನು ರೆಡಿ ಇದ್ದೀನಿ ನಾನು ಬಾಡಿಗೆ ಕೊಡೋಕ್ಕೂ ರೆಡಿ ಇದ್ದೀನಿ ಬಾಡಿಗೆ ಕೊಡೋದು ಹೆಂಗೆ ನೀವು ಬಂದು ಕೂತ್ಕೊಂಡು ಮಾತಾಡಿ ನಮ್ಮ ಟ್ರಸ್ಟು ಅವಧಿನಲ್ಲಿ ಟ್ರಸ್ಟ್ನಲ್ಲಿ ಏನೇನು ಅಗ್ರಿಮೆಂಟ್ ಇತ್ತು ನನಗೆ ಅಗ್ರಿಮೆಂಟ್ ಮಾಡಿಕೊಟ್ಟಿರ್ತಕ್ಕಂಥವ್ರು ಯಾರು ಏನು ದೂರವರಲ್ಲ ಅವರು ಆನೆಕಲ್ ತಿಮ್ಮಯ್ಯ ಟ್ರಸ್ಟ್ಗೆ ಅಧ್ಯಕ್ಷರಾಗಿದ್ದರೆ ಮಾಡಿಕೊಟ್ಟಿದ್ದಾರೆ ಟೆಕ್ನಿಕಾಲಿಟಿ ಬಗ್ಗೆ ನನಗೆ ಗೊತ್ತಿಲ್ಲ ಅವತ್ತು ಕೊಟ್ಟು ಅವತ್ತು ಸಂಸ್ಥೆ ಉಳಿಸ್ಬೇಕು ಅಂತೇಳಿ ಕೊಟ್ಟಿರ್ತಕ್ಕಂಥದ್ದು ಆ ಆನೆಕಲ್ ತಿಮ್ಮಯ್ಯ ಟ್ರಸ್ಟ್ಗೆ ಬಾಡಿಗೆನ ನಾನು ನ್ಯಾಯಾಲಯಕ್ಕೆ ಮರೆ ಹೋಗಿದ್ದೀನಿ ಬಾಡಿಗೆನ ನಾನು ನೀವು ಕಂಡು ಬ್ಯಾಂಕ್ ಕೋರ್ಟಿಗೆ ಕಟ್ತೀನಿ ಅಂತೇಳಿ ಅವರೇ ನೀವು ಬ್ಯಾಂಕ್ ಬೇರೆ ಡಿಪಾಸಿಟ್ ಮಾಡ್ಕೊಳ್ಳಿ ಕೋರ್ಟಿಗೆ ಕಟ್ಟಬೇಡಿ ಅವ್ರು ಬಾಡಿಗೆ ಕೇಳ್ತಾ ಇಲ್ಲ ಅವ್ರು ಕೇಳ್ತಾ ಇರೋದು ನಿಮ್ಮನ್ನು ವೆಕೆಟ್ ಮಾಡಿ ಅಂತ ಕೇಳ್ತಾ ಇದ್ದಾರೆ ಅದ್ರ ಬಗ್ಗೆ ನಾವು ಕೇಸ್ ನಡೆಸ್ತೀವಿ ಅಂತೇಳಿ ನ್ಯಾಯಾಲಯ ಹೇಳಿದೆ ನಾನು ಪ್ರತಿ ಎರಡು ತಿಂಗಳಿಗೆ ಒಂದು ಸಾರಿ ನ್ಯಾಯಾಲಯಕ್ಕೆ ಇದ್ದೀನಿ ನ್ಯಾಯಾಲಯಕ್ಕೆ ಹೋಗಿರ್ತಕ್ಕಂಥವ್ರು ಅವರೇ ನಾವಲ್ಲ ನಾನು ಹಣ ಕೂಡ ಇದ್ದೀನಿ ಅವ್ರಿಗೆ ಬಾಡಿಗೆ ಬೇಕಾಗಿಲ್ಲ ಏನು ಅಂತ ಗೊತ್ತಿಲ್ಲ ಇದನ್ನು ನಾನು ಆಮೇಲೆ ಯಾಕಂದ್ರೆ ನಿನ್ನೆ ಎಲ್ಲರಿಗೂ ಒಂದು ವಿಡಿಯೋ ಮಾಡಿ ಹಳೆದೆಲ್ಲ ಕಳಿಸಿ ಶಿವರಾಮೇಗೌಡ ಹಠಾವೋ ಶಿವರಾಮೇಗೌಡ ಬಚಾವೋ ನಾನು ಈ ಈ ನೆಲದ ಮೇಲೆ ಇರ್ತಕ್ಕಂಥ ಕಾನೂನಿನ ಕಾನೂನಿಗೆ ಗೌರವ ಕೊಡ್ತಕ್ಕಂಥವ್ನು ನ್ಯಾಯಾಲಯದಲ್ಲಿ ಕೇಸ್ ಇರೋದ್ರಿಂದ ಅವರು ನಮ್ಮನ್ನು ನನ್ನ ಮಕ್ಕಳುಗಳಿಗೆ ನಾನು ಅಲ್ಲಿ ಸ್ಕೂಲ್ನಲ್ಲಿ ಓದ್ತಾ ಇರ್ತಕ್ಕಂಥವ್ರು ನನ್ನ ಮಕ್ಕಳಿದ್ದಂಗೆ ಆ ಏನಾರ ಒಂದು ಚೂರು ಹೆಚ್ಚು ಕಡಿಮೆ ಆದರೆ ಅದಕ್ಕೆ ಆನೆಕಲ್ ತಿಮ್ಮಯ್ಯ ಟ್ರಸ್ಟ್ನವರೇ ಒಣೆ ಆಗಬೇಕಾಗ್ತದೆ ಈಗ ಪುಟ್ಟ ವಿಚಾರಗಳಿಗೆಲ್ಲ ತರಲೆ ಮಾಡ್ಕೊಂಡು ಬರ್ತಾ ಇದ್ದಾರೆ ನಾನು ವಿನಂತಿ ಮಾಡ್ತೀನಿ ನಾನು ಸ್ಕೂಲ್ ನಡೆಸೋದಕ್ಕೆ ಅಡ್ಡಿ ಮಾಡಬೇಡಿ ನಿಮಗೆ ಬಾಡಿಗೆ ಕೊಟ್ಟಿರೋದು ಕರಾರು ಪ್ರಕಾರ ಬಾಡಿಗೆ ಕೊಟ್ಟಿದ್ದೀನಿ ಬಾಡಿಗೆ ತೊಗೊಳ್ಳಿ ನಾನು ಯಾರು ಮುಖಂಡರುಗಳು ಕರೆಯಿರಿ ಮುಖಂಡರುಗಳು ಒಂದು ಸಾರಿ ಕರೆದಿದ್ದರು ಕರೆದ್ಬಿಟ್ಟು ನೀವು ಖಾಲಿ ಮಾಡ್ಕೊಂಡು ಹೋಗ್ಬೇಕು ಅಂದರು ಏನು ಖಾಲಿ ಒಂದು ಸಾವಿರ ಜನ ಮಕ್ಕಳಿದ್ದಾರೆ ಖಾಲಿ ಮಾಡ್ಕೊಂಡು ಎಲ್ಲಿ ಹೋಗ್ತೀನಿ ನಾನು ಆಗತ್ತಾ ಒಂದು ಸಾರಿ ಮಕ್ಳು ಸ ಪರ್ಮಿಷನ್ ತಗೊಂಡಿದ್ದೀನಿ ನಾನು ಸರ್ಕಾರದಿಂದ ಪರವಾನಗಿ ತಗೊಂಡಿದ್ದೀನಿ ಸರ್ಕಾರದ ಪರವಾನಗಿ ತಗೊಳ್ಳುವಾಗಲೂ ನನಗೆ ಭಾಳ ತಾಪತ್ರ ಕೊಟ್ಟರು ಇದೇ ಗುಂಪುಡವರು ಆದರೂ ನಾನು ತೊಗೊಂಡಿದ್ದೀನಿ ಕಾನೂನು ಚೌಕಟ್ಟಲ್ಲಿ ಇವತ್ತು ಈ ವ್ಯಾಜ್ಯ ನ್ಯಾಯಾಲಯದಲ್ಲಿದೆ ನ್ಯಾಯಾಲಯ ಏನು ತೀರ್ಪು ಕೊಡ್ತದೋ ಅನ್ನೋವರಿಗೂ ಕಾಯ್ಬೋದು ಬಾಡಿಗೆ ಬೇಕು ಅನ್ನಂಗಿದ್ರೆ ನಾನು ತೆರೆದ ಮನಸ್ಸಿನಿಂದ ಪ್ರಾಮಾಣಿಕವಾಗಿ ಆನೆಕಲ್ ತಿಮ್ಮಯ್ಯ ಟ್ರಸ್ಟ್ಗೆ ನಾನು ನಾನು ಯಾವ ಜಾತಿ ಅನ್ನೋದು ಬೇಕಾಗಿಲ್ಲ ನಾನು ಒಬ್ಬ ಆ ಆನೆಕಲ್ ತಿಮ್ಮಯ್ಯ ಟ್ರಸ್ಟಿನ ಒಬ್ಬ ಸದಸ್ಯ ನನ್ನನ್ನು ಆ ಆನೆಕಲ್ ತಿಮ್ಮಯ್ಯ ಟ್ರಸ್ಟಿನ ಶ್ರೇಯೋಭಿವೃದ್ಧಿಗೆ ಆ ಮಕ್ಳುಗಳಿಗೆಲ್ಲ ಒಳ್ಳೆಯ ಅಲ್ಲಿರ್ತಕ್ಕಂಥ ಮಕ್ಳುಗಳಿಗೆಲ್ಲ ವಿಷಬೀಜ ಬಿತ್ತ ಅವರು ನಾನು ಈಗಾಗಲೇ ಪೊಲೀಸ್ ಇಲಾಖೆಗೆ ಹೇಳಿದ್ದೀನಿ ಇವತ್ತು ಗೃಹ ಮಂತ್ರಿಯವ್ರನ್ನೂ ಭೇಟಿ ಮಾಡಿದ್ದೆ ಈಗ ಪೊಲೀಸ್ ಕಮಿಷನರ್ನೂ ಭೇಟಿ ಮಾಡ್ತಾ ಇದ್ದೀನಿ ನಾನು ಪೊಲೀಸ್ ಇಲಾಖೆಗೂ ಸಹಿತ ವಿನಂತಿ ಮಾಡ್ತೀನಿ ಈ ಇಲ್ಲಿ ಏನು ಅಲ್ಲಿ ಏನಾಗುತ್ತೋ ನನಗೆ ನ್ಯಾಯಾಲಯ ಇಂಜೆಂಕ್ಷನ್ ಆರ್ಡ್ರ್ ಕೊಟ್ಟಿರೋದ್ರಿಂದ ನಮ್ಮ ಸ್ಕೂಲಿಗೆ ತೊಂದರೆ ಆಗ್ದಂಗೆ ಪೊಲೀಸ್ ಇಲಾಖೆ ಕ್ರಮ ತಗೋಬೇಕು ನಾವು ನ್ಯಾಯಾಲಯದಲ್ಲಿ ಹೋರಾಟ ಮಾಡೋಕ್ಕೆ ರೆಡಿ ಇದ್ದೀವಿ ಬ್ಯಾಡ್ವಾ ಕೂತ್ ಮಾತಾಡಲಿ ನನ್ನ ಸಮಸ್ಯೆ ಏನು ಅವ್ರ ಸಮಸ್ಯೆ ಏನು ಯಾಕೆ ಹಿಂಗೆ ಮಾಡ್ತಾಯಿದ್ದೀನಿ ಕೇಳಿ ಕೇಳಿ ಏನು ಮಾಡ್ಬೋದು ಸಾಧಕ ಬಾಧಕಗಳನ್ನ ಒಳ್ಳೇದು ಮಾಡೋಕ್ಕೆ ಪ್ರಯತ್ನ ಮಾಡೋಣ ಅದಕ್ಕೆ ನಾನು ರೆಡಿ ಇದ್ದೀನಿ ನನ್ನ ಮೇಲೆ ಇಲ್ಲ ಸಲ್ಲದ ಆಪಾದನೆಗಳನ್ನು ಆರೋಪಗಳನ್ನು ನೀವು ಬೇರೆಯವ್ರಿಗೆಲ್ಲ ಬೀಜ ಬಿತ್ತಿ ಶಿವರಾಮೇಗೌಡ ಏನು ಮಾಡಬಾರ್ದು ಮಾಡಿಬಿಟ್ಟವ್ನ ಎಂತಕ್ಕಂಥದ್ದನ್ನು ಮಾಡು ಹೇಳಬೇಕಾಗಿಲ್ಲ ನನ್ನ ಬೆಂಗಳೂರಿನಲ್ಲಿ ಎಂಟು ಶಾಲೆಗಳಿದೆ ನಾನು ಯಾರಿಗೂ ಬಾಕಿ ಕೊಡಬೇಕಾಗಿಲ್ಲ ನಾನು ಎಲ್ಲರದಲ್ಲೂ ವಿಶ್ವಾಸದಿಂದ ಇದ್ದೀನಿ ಯಾರೋ ಆಗದರೆ ಏನೋ ಇಟ್ಕೊಡ್ತಾರೆ ಹೇಳ್ಬಿಟ್ಟು ಯಾರು ನೀವು ಕೇಳಬೇಡಿ ದಯವಿಟ್ಟು ಬಲಿಜಗ ಜನಾಂಗದ ಎಲ್ಲ ನನ್ನ ಮುಖಂಡರುಗಳಿಗೆ ಮುಗಿದು ವಿನಂತಿ ಮಾಡ್ತೀನಿ ನೀವು ಅನ್ಯತಾ ಭಾವಿಸ್ಬೇಡಿ ಇವರು ಮಾಡ್ತಾ ಮಾಡ್ತಾಯಿದ್ರು ನನಗೆ ಗೊತ್ತಿಲ್ಲ ನಾನು ಕಾನೂನು ಚೌಕಟ್ಟು ಮತ್ತು ಬಲಿಜಗ ಸಮಾಜದ ಒಳತಿಗಾಗಿ ನ್ಯಾಯ ನ್ಯಾಯಕ್ಕೆ ನಾನು ರೆಡಿ ಇದ್ದೀನಿ ನ್ಯಾಯಕ್ಕೆ ನಾನು ಭದ್ರಾಗಿದ್ದೀನಿ ಅಂತಕ್ಕಂಥ ಮಾತನ್ನು ನಿಮ್ಮ ಮೂಲಕ ಈ ಚಾನಲ್ ಮೂಲಕ ನಾನು ನಿಮಗೆಲ್ಲರಿಗೂ ತಿಳಿಪಡಿಸೋದಕ್ಕೆ ಇಷ್ಟಪಡ್ತೀನಿ